Yes, good morning. ಎರಡನೇ ದಿನ ಸ್ಟಾರ್ಟ್ ಆಯಿತು. ಸೊ ಎರಡನೇ ದಿನದಲ್ಲಿ ಇವತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ಬೇಗನೆ ಇವತ್ತು ಏಳೋಕ್ಕಾಗಲಿಲ್ಲ, ಮೀನ್ಸ್ ಅಂದರೆ ಫಿಫ್ಟೀನ್ ಮಿನಿಟ್ಸ್ ಲೇಟಾಗಿದೆ. ತ್ರೀ ಫಿಫ್ಟೀನ್ ತ್ರೀ ಫಿಫ್ಟೀನಿಗೆ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ರಂಗೋಲಿ ಎಲ್ಲ ಹಾಕಿ, ಸ್ನಾನ ಮಾಡಿ, ಪೂಜೆ ಮಾಡಿ, ದೇವರಿಗೆಲ್ಲ ಹೋಗೋಕ್ಕೆ ರೆಡಿ ಮಾಡಿಕೊಂಡು, ಸೊ ಇವತ್ತಿನ ದಿನ ಸ್ಟಾರ್ಟ್ ಆಯಿತು. ಸೊ ಇವತ್ತು ಏನು ವಿಶೇಷ ಅಂತಂದರೆ ಕೆಂಪು ಕೆಂಪು ಅಂತಂದರೆ ಇವತ್ತು ಬ್ರಹ್ಮಚಾರಿಣಿ ದೇವಿ ಡೇ ಅಂತ ನಾವು ಆಚರಿಸ್ತೀವಿ. ಒಂಬತ್ತು ದಿನದಲ್ಲಿ ಒಂದೊಂದು ದೇವಿ ಥರ ಆಚರಿಸ್ತೀವಿ. ಅದೇ ರೀತಿ ಇವತ್ತು ಬ್ರಹ್ಮಚಾರಿಣಿ ಅಂತಂತ ಹೇಳಿಬಿಟ್ಟು, ಸೊ ಆ ಬ್ರಹ್ಮಚಾರಿಣಿ ಅವಳು ಶಿವನಿಗೋಸ್ಕರ ಅಷ್ಟೊಂದು ತಪಸ್ಸು ಮಾಡಿ, ಅಷ್ಟೊಂದು ಶ್ರದ್ಧೆಯಿಂದ, ಅಷ್ಟೊಂದು ಶಕ್ತಿಯಿಂದ, ಧೈರ್ಯದಿಂದ ಅಷ್ಟೊಂದು ತಪಸ್ಸು ಮಾಡಿ ಶಿವನ್ನ ಒಲಿಸ್ಕೊತಾಳೆ. ಅದೇ ರೀತಿ ಅವಳಿಗೆ ಬಿಳಿ ಹೂವು ಅಂದರೆ ವೈಟ್ ಕಲರ್ ಹೂವು ಅಂದರೆ ತುಂಬ ಇಷ್ಟ. ಸೊ ಯಾರೆಲ್ಲ ಇನ್ನು ಪೂಜೆಗೆ ಹೋಗಿಲ್ವೋ, ಹೋಗ್ತಾ ಇದ್ದೀರೋ, ಇವತ್ತು ದೇವಿಗೆ ಬಿಳಿ ಹೂವನ್ನ ಅರ್ಪಿಸಿ ನಿಮ್ಮ ಒಂದು ಕೋರಿಕೆಯನ್ನು ಈಡೇರಿಸ್ಕೊಳ್ಳಿ. ಈ ದೇವ್ರ ಹತ್ರ ನೀವೇನು ಬೇಡ್ಕೋಬೇಕಾ ಅಂದರೆ ದುಡ್ಡು ಕೊಡು, ಅದು ಕೊಡು ಅಂತ ಏನು ಅನ್ಕೋಬೇಡಿ. ಅವಳಲ್ಲಿ ಶಕ್ತಿ ಇದೆ, ಧೈರ್ಯ ಇದೆ. ಸೊ ಆ ಥರದ್ದು ಏನಾದರೂ ನೀವು ಕೇಳ್ಕೊಳ್ಳಿ. ನಮಗೆ ಶಕ್ತಿ ಕೊಡು, ಧೈರ್ಯ ಕೊಡು, ಎಲ್ಲದರಲ್ಲೂ ಮುಂದೆ ಹೋಗೋಕ್ಕೆ ಒಂದು ಜಯ ಸಿಗಲಿ ಅಂತ ನೀವು ಕೇಳ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ವೀಡಿಯೋ ಏನಪ್ಪ ಅಂತಂದರೆ, ವೀಡಿಯೋನ ಟರ್ನ್ ಮಾಡಿ ನೋಡಿ. Sorry for the disturbance. And same as it is, ನಾನು ಮತ್ತು ಇವತ್ತು ನನ್ನ ಜೊತೆ ಒಬ್ಬಳು ಅಕ್ಕ ಕೂಡ ಇದ್ದರು. Same as it is, same timing ಇಬ್ಬರು ಹೋದ್ವಿ. Four o'clock, four sorry four fifteen ಏನೋ ಫೋರ್ ಟ್ವೆಂಟಿ ಆಗಿತ್ತು. ಸೊ ಹೋಗಿಬಿಟ್ಟು ಸೇಮ್ ಪೂಜೆ ಮಾಡಿದೆ. ಆ್ಯಂಡ್ ಇವತ್ತು ರೆಡ್ ಆಗಿರೋದ್ರಿಂದ ನಾನು ಮತ್ತು ನನ್ನ ಹಸ್ಬೆಂಡು ರೆಡ್ ಕಲರ್ ಡ್ರೆಸ್ನ ಹಾಕ್ಕೊಂಡು ಹೋಗಿದ್ವಿ. ಆ್ಯಂಡ್ ನಿಮ್ಗೆ ಹೇಳಬೇಕಂತಂದರೆ, ಜಸ್ಟ್ ಫಾರ್ ನನ್ನ ಒಂದು ಪ್ರೀತಿ ಬಗ್ಗೆ, ಶಿವನಿಗೋಸ್ಕರ ಅವಳು ಅಷ್ಟೊಂದು ತಪಸ್ಸು ಮಾಡಿದ್ಲು. ಬಟ್ ನಾವೇನು ತಪಸ್ಸು ಮಾಡಿಲ್ಲ, ಬಟ್ ಯಾವುದೋ ಒಂದು ಜನ್ಮದ ಪುಣ್ಯದಿಂದ ನನಗೆ ನಮ್ಮ ಪತಿದೇವರು ಸಿಕ್ಕಿದ್ದಾರೆ. ಸೊ ಎಲ್ಲದಕ್ಕೂ ಸಾಥ್ ಕೊಡ್ತಾರೆ, ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾರೆ, ಏನಾದರೂ ಗೊತ್ತಿಲ್ಲದನ್ನು ಹೇಳ್ಕೊಡ್ತಾರೆ, ನನ್ನಿಂತ್ರನೂ ಏನೋ ಕಲ್ಕೊತಾರೆ, ಅವರಿಂತ್ರ ನಾನು ತುಂಬ ಕಲ್ತಿದ್ದೀನಿ, ಪೇಷನ್ಸ್, ಕಾಮ್, ಎವ್ರಿಥಿಂಗ್. ಸೊ ಇದೇ ಥರ ನಮ್ಮನ್ನ ನೂರು ವರ್ಷ ಸುಖವಾಗಿ ಬಾಳಲಿ ಅಂತ ದೇವರು ಹಾರೈಸಲಿ, ಹಾಗೆ ನೀವು ಹಾರೈಸಿ. ಆ್ಯಂಡ್ ನೆಕ್ಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರ ಓಕೆ, ಇವತ್ತಿನ ಪೂಜೆ ಕಂಪ್ಲೀಟ್ ಆಯಿತು. ಸೊ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಿನ್ನೆ ಹಾಕಿದ ವೀಡಿಯೋ ಅಪ್ಲೋಡ್ಗೆ ಟೂ ಹಂಡ್ರೆಡ್ ಆ್ಯಂಡ್ ಮೇಲೇ ವ್ಯೂಸ್ ಬಂದಿದೆ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you. And ಇವತ್ತು ಬ್ರಹ್ಮಚಾರಿಣಿ ದೇವಿಯ ಅಂಥೇಳಿ ನೂರ ಎಂಟು ಸಾರಿ ಜಪಿಸಿ ಆರಾಧಿಸಿ. Thank you so much.